ಸರ್. ಸಿನಿಮಾ ಫುಲ್ಲು ಈ ಥರ ಇಲ್ಲ.
ಬರೀ ಟ್ರೈಲರಲ್ಲೇ ಎಷ್ಟೊಂದು ಪಂಚಿಂಗ್ ಡೈಲಾಗ್ ಇಟ್ಟಿದ್ರಲ್ಲ, ಅದಕ್ಕೆ ಕೇಳಿದೆ.
ಸಿನಿಮಾ ಫುಲ್ ಪಂಚಿಂಗ್ ಡೈಲಾಗ್ ಇದೆ, ಬಟ್ ಡಬಲ್ ಮೀನಿಂಗ್ ಇರಲ್ಲ.
ಅಲ್ಲ, ಡಬಲ್ ಮೀನಿಂಗ್ ಅನಿಸುತ್ತೆ.
ಡಬಲ್ ಮೀನಿಂಗ್ ಅಲ್ಲ, ಸ್ಟ್ರೈಟ್ ಮೀನಿಂಗೇ ಕೊಟ್ಟಿದ್ದೀರಲ್ಲ.
ಸ್ಟ್ರೈಟ್ ಮೀನಿಂಗೇ ಕೊಟ್ಟಿದ್ದೀರಾ.
ಅದೇ,
ಓಕೆ.
ಓಕೆ, ಫಿಲಮ್ ಫುಲ್ಲು ನಿಮಗೆ ಪಂಚಿಂಗ್ ಡೈಲಾಗು ಪ್ರತಿ ಸೀನಲ್ಲೂ ಒಂದು ಎರಡು ಒಂದು ಎರಡು ಇದ್ದೇ ಇದೆ. Okay, thank you.
ಧನ್ಯವಾದಗಳು ನಿರ್ದೇಶಕರಿಗೆ. ಲೋಕಿತ್ ಅವಸ್ಯ ಅವರು ಚಿತ್ರದ ಸಂಗೀತ ನಿರ್ದೇಶಕರು, ತಮ್ಮ ಮಾತು.
ನಮಸ್ತೆ, ನಾನು ಲೋಕಿತ್ ಅವಸ್ಯ ಅಂತ. ಇತ್ತೀಚೆಗೆ ಸಿನಿಮಾಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದೀನಿ. ಒಂದಷ್ಟು ಸಿನಿಮಾಗಳಿಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ. ನಮ್ಮ tutukasu ಸಿನಿಮಾ ತುಂಬ ಸ್ಪೆಷಲ್ಲು. ನಂದು ರವಿ ಸರ್ದು ತುಂಬ ಹಳೆ ಪರಿಚಯ. ಲಿಟರಲಿ ಮೋರ್ ದೆನ್ 10 years ನಾವಿಬ್ಬರು ಗೆಳೆಯರು. ಮೂಲ ಒಂದೇ ದೇಸಿ ಸಂಸ್ಥೆ ಆಗಿರೋದ್ರಿಂದ, ಹಂಸಲೇಖ ಸರ್ ಶಿಷ್ಯಂದ್ರೆ ಆಗಿರೋದ್ರಿಂದ ಒಟ್ಟಿಗೆ ಆ ಕನೆಕ್ಟಿವಿಟಿಲೇ ಇದ್ದೋ. ತುಂಬ ಒಳ್ಳೆಯ ಸಾಹಿತಿ. ನಾವು ಫಸ್ಟು ಸ್ಟೋರಿ ನನಗೆ ರವಿ ಸರ್ ಬಂದು ಸ್ಟೋರಿ ಹೇಳಿದಾಗ ತುಂಬ ಚೆನ್ನಾಗಿತ್ತು ಸ್ಟೋರಿ. ಒಂದು 40 ನಿಮಿಷ ಅವ್ರು ಸ್ಟೋರಿ ಹೇಳ್ಬಿಟ್ಟು ನಿಲ್ಸಿದ್ರೆ, ರವಿ ಸೂಪರ್ ಆಗಿದೆ ಸಿನಿಮಾ ಅಂದರೆ, ಸರ್ ಇದು ಇನ್ನೂ ಫಸ್ಟ್ ಹಾಫು, ಸೆಕೆಂಡ್ ಹಾಫ್ ಇನ್ನೂ ಇದೆ, ಫಿಲಮ್ ಇನ್ನು ಮೇಲಿಂದ ಸ್ಟಾರ್ಟ್ ಆಗುತ್ತೆ ಅಂದರು. ಅಂದರೆ ತುಂಬ ಎಲಿಮೆಂಟ್ಸ್ ಇದೆ, ತುಂಬ ಫನ್ನು, ತುಂಬ ಕಾಮಿಡಿ, ಒಳ್ಳೊಳ್ಳೆ ಡೈಲಾಗ್ಸು. ಅಟ್ರಾಕ್ಷನ್ ಮಾಡೋದಕ್ಕೆ ಒಂದೆರಡು ಮಾತ್ರ ನಿಮಗೆ ಟ್ರೈಲಲ್ಲಿ ಡೈಲಾಗ್ಗಳಿರ್ಬೋದು. ಒಟ್ಟಾರೆ ಸಿನಿಮಾ ತುಂಬ ಚೆನ್ನಾಗಿದೆ. 100% ಇವತ್ತು ಟ್ರೆಂಡ್ ಏನಿದೆ, ಈ ಕಾಂಪಿಟೇಷನ್ ನಡುವೆ ಫೈಟ್ ಮಾಡುವಂಥ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಇನ್ನು 3 ಹಾಡಿದೆ. ಒಂದು ನವೀನ್ ಸಜ್ಜು ಅವರು ಹಾಡಿದ್ದಾರೆ, ಇನ್ನೊಂದು ವಾಸಿಕ ವೈಭವ್ ಅವರು ಹಾಡಿದ್ದಾರೆ, ಇನ್ನೊಂದು ಹಾಡು ನಮ್ಮ ಶಶಾಂಕ್ ಶೇಷಗಿರಿ ಹಾಡಿದ್ದಾರೆ. ಒಂದು ಮೆಲೋಡಿ ಮತ್ತು ಒಂದು ಹೀರೋ ಇಂಟ್ರಡಕ್ಷನ್, ಇನ್ನೊಂದು ಟೈಟಲ್ ಟ್ರ್ಯಾಕ್ ಇದೆ. ತುಂಬ ಚೆನ್ನಾಗಿದೆ ಸರ್ ಹಾಡುಗಳು.
ಎಷ್ಟು ಹಾಡಿದೆ ಒಟ್ಟು?
ಒಟ್ಟು 3 ಹಾಡು ಸರ್.
3 ಹಾಡು. ಬ್ಯಾಕ್ಗ್ರೌಂಡ್ ಸ್ಕೋರ್ ನೀವೇ ಮಾಡಿದ್ದೀರಾ?
ಇಲ್ಲ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮಹೇಶ್ ಅಂತ ನನ್ನ ಗೆಳೆಯರು ಆ್ಯಕ್ಚುಲಿ ಅಲ್ಲಿದ್ದಾರೆ.
ಹಂಸಲೇಖ ಹತ್ರ ಏನು ಮ್ಯೂಸಿಕ್ ಕಲ್ತಿದ್ದ ಏನು?
ಮ್ಯೂಸಿಕ್ಕೇ ಕಲ್ತಿದ್ದು ಸರ್.
ನೀವು
ಡೈರೆಕ್ಷನ್ ಅಲ್ಲಿ ಸಂಸ್ಥೆ
ಅದೇ ದೇಸಿ.
ನಿಮ್ಮ ಗುರುಗಳು ಏನು ಹೇಳಿದ್ರು ಈ ಸಾಂಗ್ ನೋಡಿ?
ಡೈರೆಕ್ಷನ್ ಎಲ್ಲ ಇದೆ.
ಸರ್ ಅವರು ತುಂಬ ಇಷ್ಟಪಟ್ಟರು.
ಅಲ್ಲ, ಏನಾದ್ರು ಸಲಹೆ ಆ ಥರದ್ದೇನೋ ಕೊಟ್ರಾ ಅಂತ ಕೇಳಿ.
ನೀನು ಸೆಕೆಂಡ್ ಹಾಫಲ್ಲಿ ಚರಣದಲ್ಲಿ ಸ್ವಲ್ಪ ಹೈ, ಅನುಪಲ್ಲವಿನ ಸ್ವಲ್ಪ ಹೈ ಮಾಡಬೇಕಾಗಿತ್ತು ಅಂತಂದರು. ಅವ್ರು ಯಾವಾಗಲೂ ತಿತ್ತಾ ಇರ್ತಾರೆ. ಹಾಡನ್ನ ಇಷ್ಟಪಟ್ಟರು, ಅದೇ ಸ್ವಲ್ಪ ಕರೆಕ್ಷನ್ಸು ಹೇಳಿದ್ರು. ಕಲಿಕೆ ಕಲ್ತ್ಕೊಂಡು ಕಲ್ತ್ಕೊಂಡು ಹೋಗುವಂಥದ್ದು ಉದ್ದೇಶ ಸರ್. Thank you
Hamsalekha ಅವರು ಯಾವತ್ತು ವೇದಿಕೆ ಮೇಲೆ ಚೂಯಿಂಗಮ್ ಹಾಕೊಂಡು ಕೂತ್ಕೊಳ್ಳಿ ಅಂತ ಯಾವತ್ತು ಹೇಳಿಲ್ಲ ಅಲ್ವಾ?
ಏನು ಸರ್?
ಹಂಸಲೇಖ ಅವರು ಅಲ್ಲಿ ಕಾರ್ಯಕ್ರಮ ನೋಡಿದ್ದೀರಾ, ಚೂಯಿಂಗಮ್ ತಿನ್ಕೊಂಡು ವೇದಿಕೆ ಮೇಲೆ ಕೂತ್ಕೊಳ್ತಾರೆ ಅನ್ನೋದು ಯಾವತ್ತಿಲ್ಲ, ಕಲ್ತಿಲ್ಲ ಅಲ್ವಾ ಅದು?
ಹ್ಞೂ.
ಒಂದು ಕಾಮನ್ ಸೆನ್ಸ್ ಅಲ್ವಾ ಅದು?
ಏನದು
sir. Sorry.
Thank you, thank you Lokith Avasya ಅವರೇ. ಮಹೇಶ್ ಕೆ ಭಟ್ ಅವ್ರಿಗೆ ಕೊಡಿ, ಅವರು ಚಿತ್ರದ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ಸರ್, ತಮ್ಮ ಎರಡು ಮಾತು.
ಇಟ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಕೆ ಭಾರದ್ವಾಜ್ ಅಂತ ಹೇಳಿ. ನಾನು ಈ ಚಿತ್ರಕ್ಕೆ ಹಿನ್ನೆಲೆ ಸಂಗೀತನ ಮಾಡಿದ್ದೀನಿ. ನಂದು ಜರ್ನಿ ಸಹ ಅಲ್ಲೇ ಲೋಕಿ ಅವ್ರ ಜೊತೆನೇ ಶುರುವಾಗಿದೆ. ನಾನು ದೇಸಿನಲ್ಲಿ ಅಭ್ಯಾಸ ಮಾಡಿದ್ದೀನಿ. ಅಲ್ಲಿ ಡಿಪ್ಲೊಮಾ ಇನ್ ಮ್ಯೂಸಿಕ್ ಮಾಡಿದ್ದೆ, 2 ವರ್ಷ ಅಲ್ಲಿ ಮಾಡಿದ್ದೆ. ತದನಂತರ ನಾನು ಫಿಲಿಮ್ ಸ್ಕೋರಿಂಗಿಗೆ 2014ರಿಂದ ತೊಡಗಿಸ್ಕೊಂಡಿದ್ದೀನಿ. ಸೊ ಪರ್ಟಿಕ್ಯುಲರ್ಲಿ ಈ ಚಿತ್ರ ಬಂದಾಗ ಆಲ್ರೆಡಿ ಸಾಂಗ್ಸ್ ಎಲ್ಲ ಕಂಪೋಸ್ ಆಗಿತ್ತು. ಲೋಕಿ ಅವರು ಸಾಂಗ್ಸ್ ಕಂಪೋಸ್ ಮಾಡಿ ಆಲ್ರೆಡಿ ಫಿಲಿಮ್ದೆಲ್ಲ ಫುಲ್ ಎಲ್ಲ ರೆಡಿ ಇತ್ತು. ಸೊ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಆಗಿತ್ತು ಆಲ್ರೆಡಿ. ಸೊ ಇದು ಮಿಕ್ಸ್ಚರ್ ಆಫ್ ಕಾಮಿಡಿ ಮತ್ತು ಡ್ರಾಮಾ ಮತ್ತು ಥ್ರಿಲ್ಲರ್. ಸೊ ಇದಕ್ಕೆ ಮೂರನ್ನು ಹೊಂದಿಕೆ ಆಗುವಂತಹ ಒಂದು ಸಂಗೀತ ಒಂದು ಸ್ವಲ್ಪ ಚಾಲೆಂಜಿಂಗ್ ಇತ್ತು. ಅಂದರೆ ಕೊನೆಗೆ ಎಲ್ಲ ಒಂದು ಕಡೆ ಮೀಟ್ ಆಗುತ್ತೆ. ಸೊ ಎಲ್ಲರಿಗೂ ಒಂದೊಂದು ಥೀಮ್ ಮ್ಯೂಸಿಕ್, ಅಂದರೆ ಏನು ಹೇಳ್ತೀವಿ, ಆ್ಯಕ್ಟರ್ಸ್ಗಿರ್ಬೋದು, ಹೀರೋ ಇಂಟ್ರಡಕ್ಷನ್ನು, ಸೊ ಆ ಥರ ಎಲ್ಲ ಥೀಮ್ ಮ್ಯೂಸಿಕ್ ಎಲ್ಲ ಮಾಡಿದ್ದೀವಿ. ನಮಗೇನು ಈಗ ಏನು ಟ್ರೆಂಡಿಂಗ್ ಸೌಂಡ್ಸ್ ಅಂತ ಹೇಳ್ತೀವಿ, ಅದನ್ನು ಬಳಸುವಂತಹ ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ಎಲ್ಲೇ ಯಾವುದೇ ಕಾರಣಕ್ಕೂ ಸಹ ಚಿತ್ರಕ್ಕಾಗಲಿ ಅಥವಾ ಸಾಂಗಾಗಲಿ ಧಕ್ಕೆ ತರದಿರೋ ರೀತಿ ಒಂದು ವಿಭಿನ್ನವಾದಂತಹ ಒಂದು ಪ್ರಯತ್ನ ಮಾಡಿದ್ದೀವಿ.
Okay.
Thank you.
Thank you, thank you so much sir. ಚಿತ್ರದ ಛಾಯಾಗ್ರಾಹಕರು ಗಣೇಶ್ ಕೆಳಮನೆ ಅವರು ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ನಾನು ಗಣೇಶ್ ಕೆಳಮನೆ ಅಂತ. ಇದು ನನ್ನ ಮೊದಲನೇ ಸಿನಿಮಾ ಇಂಡಿಪೆಂಡೆಂಟ್ ಸಿನಿಮಾಟೋಗ್ರಫರ್ ಆಗಿ. ನಾನು ಚೆಕ್ ರಿಪಬ್ಲಿಕ್ನ ಪ್ರಾಗ್ ಫಿಲ್ಮ್ ಸ್ಕೂಲಲ್ಲಿ ಸಿನಿಮಾಟೋಗ್ರಫಿ ಕೋರ್ಸ್ ಮುಗಿಸ್ಕೊಂಡು ಬರ್ತಿದ್ದಂಗೆ ಈ ಸಿನಿಮಾ ಫಸ್ಟ್ ಮಾಡಿರೋದು. ಅದೇ ಇದಾದಮೇಲೆ ಇನ್ನು ಮುಂದೆ ಇನ್ನೆರಡು ಸಿನಿಮಾ ಮಾಡ್ತಾಯಿದ್ದೀನಿ. ಇದು ನಂದು ಫಸ್ಟ್ ಸಿನಿಮಾ tutukasu.
ಜಾಸ್ತಿ ಇಂಡೋರ್ ಇತ್ತಾ, ಔಟ್ಡೋರ್ ಇತ್ತಾ ಸರ್?
ಎರಡು ಈಕ್ವಲ್ ಆಗಿತ್ತು ಸರ್, ಇಂಡೋರ್ ಔಟ್ಡೋರ್ ಎರಡು.
ಹ್ಞೂ ಹ್ಞೂ ನಿಮ್ಗೇನು ಚಾಲೆಂಜ್ ಅನ್ನಿಸ್ತು?
ಆ ಚಾಲೆಂಜು ಅದೇ ಲೊಕೇಶನ್ಗಳು, ಅಂದರೆ ನಮ್ಮದು ಹೆಚ್ಚು ಕತೆ ಹೆಚ್ಚು ಕೆಲವೊಂದು ಒಂದಿಷ್ಟು ಲೊಕೇಶನಲ್ಲಿ ನಡೆಯುತ್ತೆ. ಸೊ ಆ ಒಂದೊಂದು ಲೊಕೇಶನನ್ನು ಬೇರೆ ಬೇರೆ ಸೀನಲ್ಲಿ ಅದನ್ನು ಹೊಸ ಹೊಸ ಥರ ಕಾಣಿಸೋ ಥರ ತೆಗಿಯೋದು ನಮ್ಗೆ ಚಾಲೆಂಜಿಂಗ್ ಆಗಿತ್ತು. ಇರೋದು ಅದೇ ಲೊಕೇಶನನ್ನು ನಾವು ಬೇರೆ ಬೇರೆ ರೀತಿ ಕಥೆ ಮೂಡು ಹೆಂಗೆ ಹೋಗ್ತಿದೆ ಅದಕ್ಕೆ ಸರಿಯಾಗಿ ಅದಕ್ಕೆ ಲೈಟಿಂಗ್ ಆಗಲಿ ಇದನ್ನು ಮಾಡೋದು ಚಾಲೆಂಜಿಂಗ್ ಆಗಿತ್ತು.
Thank you so much Ganesh ಅವರೇ, all the very best.
Thank you, thank you so much sir.
So Varun Halli ಅವರು, ಸೊ ಅವರ ಓಕೆ ಸರಿ ಸರ್, ಸಾರಿ, ಶ್ರವಣ್ ಹಲ್ಲಿ ಅವರು, ಅವ್ರನ್ನ ಮಾತಾಡ್ಸೋಣ.
ಬಂದಿಲ್ಲ, ಬಂದಿಲ್ಲ.
ಹಾಂ, ಬಂದಿಲ್ವಾ? ಓಕೆ, ಸೊ ಚಿತ್ರದ ನಾಯಕ ನಟನೆ ಮಾತನಾಡ್ಸೋಣ. ಸರ್, ತಮ್ಮ ಪಾತ್ರ ಜೊತೆಗೆ ಸಿನಿಮಾ ಬಗ್ಗೆ.
ಸರ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾಧ್ಯಮ ಮಿತ್ರದವರು ಹಾಗೂ ಪತ್ರಕರ್ತರವರಿಗೆ ನಮಸ್ಕಾರ ಸರ್. ಸರ್, ನಂದು ಮೊದಲನೇ ಸಿನಿಮಾ ಪ್ರೇಮಿಸಮ್. ಅದಾದಮೇಲೆ ಆಲ್ಮೋಸ್ಟ್ ಒಂದು 10 ವರ್ಷ ಗ್ಯಾಪ್. ಅದರಲ್ಲಿ 4 ವರ್ಷ ಕೋವಿಡಿಂದನೇ ಹೋಗಿದೆ. ಸೊ ಅದಾದಮೇಲೆ tutukasu ಅಂತ ಒಂದು ಒಳ್ಳೆ ಪ್ರಾಮಿಸಿಂಗ್ ಸಿನಿಮಾ. ಸೊ ಅದಕ್ಕೆ ನಾವೆಲ್ಲ ಒಂದು ಟೀಮ್ ಸೇರಿ ಶ್ರಮಪಟ್ಟು ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾರೆ ಸರ್, ಬಟ್ ನಮ್ಮ ಶ್ರಮ ಅದರಲ್ಲಿ 100% ಇದೆ. ಸೊ ಚೆನ್ನಾಗಿ ಬಂದಿದೆ. ಇದೇ 22ನೇ ತಾರೀಕು ರಿಲೀಸ್ ಆಗ್ತಾಯಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಏನಾಗಿ ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ?
ಸರ್, ನಾನು ಒಂದು subtle boy, so common boy ಆಗಿ ನಾನು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಲವಿ ಡವಿ ಬಾಯ್.
ಹ್ಞೂ.
ಅಂದರೆ ಈ ತೂತು ಕಾಯಿನ್, ಆ ಕಾಯಿನ್ ನಿಮ್ಮಿದ್ರಲ್ಲೇ ಇರುತ್ತಾ, ನಿಮ್ಮ ಸುತ್ತನೇ ಸುತ್ತುತ್ತಾ ಅಂತ?
ಸರ್, ನಮ್ಮ ಸುತ್ತನೇ ಸುತ್ತದಂದರೆ ನನಗೆ ಡಾಲರ್ ಆಗಿ ಅದನ್ನ ಕ್ಯಾರಿ ಮಾಡ್ತಾ ಇರ್ತೀನಿ ಆಲ್ವೇಸ್.
ಅದೇ ಶಾರ್ಟ್ಸಲ್ಲಿ ನೋಡಿದೆ.
ಹೌದು ಸರ್. ಅದೊಂದು ಆ್ಯಕ್ಚುಲಿ ಒಂದು ಕೋಡ್ ವರ್ಡ್ ಸರ್ ಅಷ್ಟೇ.
ಕೋಡ್ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು? ಯಾಕಂದರೆ ಆಫ್ಟರ್ 4 ವರ್ಷದ ನಂತರ ಮತ್ತೆ ಆ್ಯಕ್ಟ್ ಮಾಡ್ತಿದ್ದೀರಿ.
ಹೌದು ಸರ್.
ಸೊ ಈ ಸಿನಿಮಾ ನಿಮ್ಗೆ ಎಷ್ಟು ಬ್ರೇಕ್ ಥ್ರೂ ಕೊಡೋದಕ್ಕೆ ಏನೆಲ್ಲ ಇದೆ ಈ ಸಿನಿಮಾದಲ್ಲಿ?
ಸರ್, ನನಗೆ ಇದು ಕಮ್ಬ್ಯಾಕ್ಗೆ ಒಂದು ಒಳ್ಳೆ ಪುಷ್ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಸೊ ಅದೇ ಥರ, ಯಾಕೆಂದರೆ ಎಲ್ಲ ಹಂಸಲೇಖರ್ ಗರಡಿಯಲ್ಲಿ ಪಳಗಿರೋದು ಸರ್.
ಎಲ್ಲ ದೇಸಿ ಪ್ರತಿಭೆಗಳು.
ಹೌದು ಹೌದು ಸರ್. ಸೊ ಅದಕ್ಕೆ ನಮ್ಗೆ ಆ ಸಪೋರ್ಟು, ಇನ್ನು ಆ ಶಿಸ್ತು, ಆ ಬದ್ಧತೆ ಎಲ್ಲ ಇದೆ sir.
All the best.
Thank you sir.
ಅವ್ರನ್ನ ಇನ್ವೈಟ್ ಮಾಡಬೇಕಾಗಿತ್ತು.
Hamsalekha ಸರ್ನ ಸರ್ ಹೋಗಿ ಮೀಟ್ ಮಾಡಿದ್ವಿ ಸರ್. ಮೀಟ್ ಮಾಡಿ ಅವ್ರ ಆಶೀರ್ವಾದ ತಗೊಂಡೇ ನಾವು ಈ ಕಡೆ ಬಂದಿದ್ದು.
ಅವ್ರು ಬಂದರೆ ವೇದಿಕೆ ಮೇಲೆ ಒಂದಷ್ಟು ಮಾತಾಡೋದು ನಿಮ್ಮ ಇನ್ನೊಂದು.
G P S ಆಗಿದೆ.
ಹೌದು ಸರ್, ಹೌದು ಸರ್.
ಶೋಗೆ ಒಂದು ಸೆಲೆಬ್ರಿಟಿ ಶೋ ಹಾಕೊಂಡು ಅವ್ರನ್ನ ಕರ್ಸ್ಬಿಡಿ ಅವಾಗ.
ಖಂಡಿತ ಖಂಡಿತ ಸರ್, ಖಂಡಿತ. Thank you sir.
ಬೇರೆ ಏನಾದರೂ ಹೇಳ್ತೀರಾ ಸಿನಿಮಾ ಬಗ್ಗೆ?
Sir, cinema ನಿಮ್ಮ ಕೈಯಲ್ಲೇ ಇರೋದು ಸರ್. ನೀವೇ ಅದನ್ನ ಇದು ಮಾಡಿಸ್ಬೇಕು, ನಮ್ಮನ್ನ ಬೆಳೆಸಬೇಕು ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
Thank you so much Varun Devaiah ಅವರೇ, ಆಲ್ the very ಬೆಸ್ಟ್ ನಿಮಗೂ ಕೂಡ.
ಕಾಯಿ ನಿಮ್ಮ ಕೈಯಲ್ಲಿ, cinema ನಮ್ಮ ಕೈಯಲ್ಲಿ.
ಸೊ ವಿನೋದ್ ಆನಂದ್ ಅವ್ರ ಹತ್ರ ಮಾತನಾಡ್ಸೋಣ.
ಯಾಕಂದ್ರೆ
ಸೊ ಚಿತ್ರದಲ್ಲಿ ಒಂದು ಹಾಸ್ಯ ಪಾತ್ರವನ್ನು ನಿಭಾಯಿಸಿದ್ದಾರೆ.
ಕಾಯಿ ನಿಮ್ಮ ಹತ್ರ, ಸಿನಿಮಾ ನಮ್ಮ ಹತ್ರ.
ಎಲ್ರಿಗೂ ನಮಸ್ತೆ. ನಾನು ವಿನೋದ್ ಆನಂದ್. ಮೊದಲನೇದಾಗಿ ಪತ್ರಿಕೆ ವರ್ಗದವ್ರಿಗೆ ಮತ್ತು ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರಗಳು. ನಾನು ಮೂಲತಃ ರಾಮನಗರದವನು. ಕೆಲವೊಂದು ಸಣ್ಣ ಪುಟ್ಟ ವೀಡಿಯೋಸ್, ಕಂಟೆಂಟ್ ಕ್ರಿಯೇಟರ್ ಆಗಿ ವೀಡಿಯೋಸ್ಗಳು ಮಾಡ್ತಿದ್ದೆ, ಸಣ್ಣ ಪುಟ್ಟ ವೀಡಿಯೋಸ್ ಮಾಡ್ತಿದ್ದೆ. ಅದು ನಮ್ಮ ಡೈರೆಕ್ಟರ್ ಸರ್ ರವಿ ಸರ್ಗೆ ಇಷ್ಟ ಆಗಿ ನನಗೆ ಫುಲ್ ಫ್ಲೆಡ್ಜ್ ಒಂದು ಪೂರ್ತಿ ಸಿನಿಮಾ ಇರುವಂಥ ಒಂದು ಕ್ಯಾರೆಕ್ಟರ್ ಕಾಮಿಡಿಯನ್ ಆಗಿ ನನ್ನ ಲಾಂಚ್ ಮಾಡಿದ್ದಾರೆ. ಸೊ ನಾನು ಅವ್ರಿಗೆ ಆಭಾರಿ. ಮತ್ತು ಮಾರ್ಚ್ 22 tutukasu ಸಿನಿಮಾ ದಯವಿಟ್ಟು ಎಲ್ಲರೂ ನೋಡಿ, ಹಾಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸಿನಿಮಾಗಿದೆ ಫಸ್ಟಾ ನೀವು?
ಇಲ್ಲ ಸರ್, ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ ಆಲ್ರೆಡಿ.
ಓಕೆ, ಇದ್ರಲ್ಲಿ ಫುಲ್ ಲೆಂತ್ ಇರ್ತೀರಾ?
ಒಂದು ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಇದೆ ಈ ಸಿನಿಮಾದಲ್ಲಿ ಮೊದಲನೇ ಬಾರಿಗೆ.
Okay.
Thank you, thank you.
Thank you so much Vinod Anand ಅವರಿಗೆ ಧನ್ಯವಾದಗಳು. ಆಲ್ the very best ನಿಮಗೂ ಕೂಡ. ಸೊ ನಾವು ರಾಘವೇಂದ್ರ ಅವ್ರನ್ನ ಮಾತನಾಡ್ಸೋಣ. ಸರ್, ತಮ್ಮ ಪಾತ್ರ ಜೊತೆಗೆ ತೂತ್ಕಾಸ್ ಬಗ್ಗೆ. ರಾಘವೇಂದ್ರ ಅವ್ರು ಇಲ್ವಾ? ಓಕೆ, ರಾಜು ಕೋಟೆ ಅವರೇ ಮಾತಾಡಿ, ಆಮೇಲೆ ಅವ್ರನ್ನ ಮಾತಾಡ್ಸೋಣ.
ಎಲ್ರಿಗೂ ನಮಸ್ಕಾರ. ನಾನು ರಾಜು ಕೋಟೆ, ಮೈಸೂರಿನ ಪ್ರತಿಭೆ. ಈ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ ರವಿ ಸರ್ಗೆ ನಾನು ಭಾಳ thanks ಹೇಳ್ತೀನಿ. ಸಿನಿಮಾ ಅವರು ಫಸ್ಟ್ ಡೇ ಕರೆಸಿದಾಗ ನನಗೊಂಥರ ಕುತೂಹಲ, ತೂತು ಕಾಸು ಅಂತ ಇಟ್ಕೊಂಡಿದ್ದಾರೆ ಏನಪ್ಪ ಇದು ಅಂತೇಳಿ. ಸೊ ಅದಕ್ಕೆ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ನಾನು ಒಂದು ಚಿಕ್ಕದು ಮತ್ತು ಒಂದು ದೊಡ್ಡದು ಎರಡು ತೂತನ್ನ ಡಾಲರ್ ಮಾಡಿ ಹಾಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಅವತ್ತಿಂದನೂ ಕೂಡ ಇದು ನನ್ನ ಕತ್ತೆಲ್ಲ ಇದೆ. ಸಿನಿಮಾ ಟ್ರೈಲರ್ ಕೂಡ ಚೆನ್ನಾಗಿ ಬಂದಿದೆ, ಹಾಗೆ ಸಾಂಗ್ಸ್ಗಳು ಕೂಡ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಸಿನಿಮಾದಲ್ಲಿರಲಿ. Thank you.
Thank you so much sir, ಧನ್ಯವಾದಗಳು ರಾಜು ಕೋಟೆ ಅವರಿಗೆ. ಸರ್, ರಾಕೇಶ್ ಅವರು ತಮ್ಮ ಮಾತು ತೂತ್ ಕಾಸು ಬಗ್ಗೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಾಕೇಶ್ ಅಂದ್ಬಿಟ್ಟು. ಡಿಸಿಲ್ವಾ ಅನ್ನೋದೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ ಸಿನಿಮಾಲಿ. ಫುಲ್ ಅಂದರೆ ಆ್ಯಂಗರ್ ಕ್ಯಾರೆಕ್ಟರು, ಅಂದರೆ ಮುಂದೆ ಬಂದ್ಬಿಟ್ಟು ಫುಲ್ ಫನ್ ಓರಿಯೆಂಟೆಡ್ ನಡೀತಾ ಇರೋದು, ಅಲ್ಲೂ ನಗಿಬಾರ್ದು, ಸೀರಿಯಸ್ ಆಗಿರ್ಬೇಕಂತೆ ಅಂತ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಸುಮಾರು ಜನ ಪೋಸ್ಟರ್ ನೋಡಿದಾಗ ಯಾವುದೋ ಥ್ರಿಲ್ಲರ್ ಮೂವಿ ಅನ್ಕೋತಾರೆ, but most of the genre ಬಂದ್ಬಿಟ್ಟು ಫುಲ್ ಕಾಮಿಡಿ, ಫನ್ನು ಮತ್ತು ಎಲ್ಲ ನೋಡೋ ಅಂಥ ಸಿನಿಮಾ ಇದೆ. ಚೆನ್ನಾಗಿದೆ, ಲೈಕ್ ಲಾಟ್ ಆಫ್ ಪಂಚ್ ಇದೆ. ಸೊ ನನ್ನ ಕ್ಯಾರೆಕ್ಟ್ರು ಚೆನ್ನಾಗಿ ಕ್ಯಾರಿ ಆಗಿದೆ, like along with the team. ಇದ್ರ ಮುಂಚೆನೂ ಸಿನಿಮಾ ಮಾಡಿದ್ದೀನಿ, ಬಟ್ ಇದರಲ್ಲೂ they have given me good space. So 22nd release ಆಗ್ತಾಯಿದೆ. ಸೊ ಎಲ್ಲ ಆ್ಯಕ್ಚುಲಿ ನಿಮ್ಮ ಕೈಲಿದೆ ಸರ್, ಎಲ್ಲ ಮುಂದಕ್ಕೆ ತೊಗೊಳಕ್ಕೆ. Okay.
Thank you, thank you Rakesh ಅವರ, ಧನ್ಯವಾದಗಳು. ಚಿತ್ರದ ನಾಯಕ ನಟಿ ಪ್ರಿಷಾ ಅವರು, ಪ್ರಿಷಾ ತಮ್ಮ ಪಾತ್ರ ತೂತ್ ಕಾಸು ಜೊತೆಗೆ ರಿಲೀಸ್ ಬಗ್ಗೆ ಮಾತನಾಡೋದಾದ್ರೆ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ಉತ್ತರ ಕರ್ನಾಟಕ ಹುಡುಗಿ, ಸೊ ಅದೇ ಭಾಷೆದಲ್ಲಿ ಇದು ಮಾತಾಡ್ತೀನಿ. ಸೊ ಇದು ಬಂದ್ರಿ ನನ್ನ ಫಸ್ಟ್ ಮೂವಿ. ಸೊ ನಾನು ಹೀರೋ ಲೈಫಲ್ಲಿ ಫಸ್ಟ್ ಹಾಫಲ್ಲಿ ಇಂಟ್ರೊಡ್ಯೂಸ್ ಆಗ್ತೀನಿ. ಸೊ ಅಲ್ಲಿ ಅವ್ರ ಜೊತೆ ಹೆಂಗೆ ಏನೋ ಕ್ಯಾರೆಕ್ಟರ್ ಅನ್ಫೋಲ್ಡ್ ಆಗುತ್ತೆ, ಆಮೇಲೆ ಅಲ್ಲಿಂದ ಏನು ಟ್ವಿಸ್ಟ್ ಬರ್ತೈತಿ, ಅದು ಮೂವಿ ನೋಡಿದ ಮೇಲೇ ಗೊತ್ತಾಗೋದ್ರಿ. ಸೊ ಇದು ಒಂದು ದೊಡ್ಡ ಅಪರ್ಚುನಿಟಿ ಕೊಟ್ಟಿದ್ದಾರೆ ನನಗೆ ರವಿ ಸರು. ಆಮೇಲೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಈ ಮೂವಿ ಮಾಡುವಾಗ. ಸೊ ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು. ಸೊ ಬಂದು ವೀಕ್ಷಿಸಿ, ನಮಗೆ ಪ್ರೋತ್ಸಾಹ ನೀಡಿ, ಅಷ್ಟೇ ಕೇಳ್ಕೊತೀನಿ. Thank you.
ಇದಕ್ಕೆ ಮುಂಚೆ ಯಾವ್ದಾರ ಮಾಡಿದ್ರಾ ನೀವು?
ಸರ್, ಮಾಡಿದ್ದೇನೆ ಸರ್, ಬಟ್ ಇನ್ನೂ ರಿಲೀಸ್ ಆಗಿಲ್ಲ. ಸೊ ಅಭಿಮನ್ಯು ಕಾಶಿನಾಥ್ ಅವ್ರ ಜೊತೆ ಅವರು ಕಮ್ ಬ್ಯಾಕ್ ಮೂವಿಯಲ್ಲಿ ಚಿಕ್ಕ ಪಾತ್ರ ಮಾಡಿದ್ದೇನೆ.
ಎಷ್ಟು? ಓಕೆ, ಇದು ಎರಡನೇ ಸಿನಿಮಾನ ನಿಮ್ಮದು?
ಹೌದು.
ಸಿನಿಮಾ ಅದಕ್ಕೆ ಮುಂಚೆ ನಾಟಕ, ಆ ಥರದ ಸೀರಿಯಲ್ ಏನೋ ಮಾಡಿದ್ದೀರಾ?
ಸರ್, ನಾನು ಟಾಕೀಸ್ ಆ್ಯಪ್ ರೀಲಾಂಚ್ ಮಾಡಿದ್ರಲ್ಲ ಕನ್ನಡ ಮತ್ತು ತುಳು ಇದು ಲ್ಯಾಂಗ್ವೇಜಲ್ಲಿ, ಸೊ ಅದರಲ್ಲಿ ಕಾಮಿಕಲ್ ರೋಲ್ ಮಾಡಿದ್ದೇನೆ, ಶಾರ್ಟ್ ಎಪಿಸೋಡ್ಸ್ ಮಾಡಿದ್ದೇನೆ.
ಓಕೆ.
ಸೊ
ಕೇಳಿದ್ದು ಆ್ಯಕ್ಟಿಂಗ್.
ನಿಮ್ಮ ಹಿನ್ನೆಲೆ ಕೇಳ್ತಾ ಇದ್ದಾರೆ ಅವರು, ಏನ್ ಮಾಡ್ತಿದ್ರಿ?
ಸರ್, ನಾನು ಇದು ಆ್ಯಕ್ಚುಲಾಗಿ ಬಂದು software engineer by profession.
ಹ್ಞೂ.
So ಇಲ್ಲ ಸರ್, ಇದ್ದೀನಿ, ಇವಾಗಲೂ ಮಾಡ್ತೀನಿ.
ಕೆಲಸದಲ್ಲಿದ್ದೀರಾ, ಬಿಟ್ಬಿಟ್ರಾ? ಬದುಕೊಂಡ್ರೆ.
<laughs>
ಸಿನಿಮಾ ವ್ಯಾಮೋಹ ಉಟ್ಕೊಂಡಿದೆ ಹೇಗೆ ಇಂಜಿನಿಯರ್ಗೂ ಸಿನಿಮಾಗೂ ಇದು?
ಸರ್, ಪ್ಯಾಷನ್ ಅಂತ ಒಂದು ಇರುತ್ತಲ್ಲ ಎಲ್ಲರಿಗೂ. ಸೊ ಇದೇ ಮಾಡಬೇಕಂತ ಇದು ಅಂದರೆ ಇವಾಗ ಎಜುಕೇಷನ್ ಬಂದು ನಿಮಗೆ ಕಾಲ ಮೇಲೆ ನಿಂತ್ಕೊಳ್ಳೋಕ್ಕೆ, ದುಡ್ದು ನಿಮಗೆ ಜೀವನ ನಡ್ಸೋಕೆ ಬೇಕು. ಇದು ಕೆಲವೊಬ್ಬರಿಗೆ ಅದೇ ಇಂಟ್ರೆಸ್ಟ್ ಇರುತ್ತೆ, ಇಂಜಿನಿಯರಿಂಗು, ಇನ್ನು ಕೋಡಿಂಗು. ಸೊ ಅದೇ ಥರ. ಬಟ್ ನನಗೆ ಎರಡರಲ್ಲೂ ಆಸಕ್ತಿ ಇದೆ. ಸೊ ಎರಡು ಮ್ಯಾನೇಜ್ ಮಾಡ್ಬೋದಲ್ಲ ಸರ್?
ಅಷ್ಟೇನಾ? Thank you, thank you so much Prisha, all the very best, ನಿಮಗೆ ಒಳ್ಳೇದಾಗಲಿ.
ಧನ್ಯವಾದ.
ಸೊ ಚಿತ್ರದ ನಿರ್ಮಾಪಕರು ಚಿಕ್ಕೇಗೌಡರು ಈಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸರ್, ದಯಮಾಡಿ ವೇದಿಕೆಗೆ ಬರಬೇಕು.
ಡಿಸ್ಟ್ರಿಬ್ಯೂಟರ್ ಕೊಡಿ, ಮಾತಾಡಿ.
ಓಕೆ, ಚಿತ್ರದ ವಿತರಕರು ಬಂದು ಸತ್ಯಾಸಿನಿ ಡಿಸ್ಟ್ರಿಬ್ಯೂಟರ್ಸ್, ನಮ್ಮ ಜಗದೀಶ್ ರೆಡ್ಡಿ ಸರ್. ಸರ್, ತಮ್ಮ ಮಾತು.
ಮಾಧ್ಯಮ ಗೆಳೆಯರಿಗೆ ನಮಸ್ಕಾರಗಳು. ಕನ್ನಡ ಚಿತ್ರ ಬಿಡುಗಡೆ ಮಾಡೋದು ಸಂದಿಗ್ಧ ಕಾಲ. ಬೇರೆ ಭಾಷೆಗಳ ಸಿನಿಮಾ ಓಡ್ತಿದೆ, ಕನ್ನಡ ಸಿನಿಮಾಗಳು ಸ್ವಲ್ಪ ತಗ್ಗಿ ಹೋಗ್ತಿದ್ದಾವೆ. ಗೊತ್ತಿಲ್ಲ ಕಾರಣಗಳು ಇದೆ, ಬಟ್ ತುಂಬ ಸವಾಲುಗಳಿದೆ. ಅದಕ್ಕೆ ನಾನು ಈ ಥರದ ಸಿನಿಮಾಗಳನ್ನು ಹೊಸ ಹೊಸ ನಿರ್ದೇಶಕರು ಬಿಡುಗಡೆಗೆ ತಂದಾಗ ಡಿಸ್ಟ್ರಿಬ್ಯೂಟರ್ಸು ಮಂತ್ರದಂಡ ಅಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಕೈ ಜೋಡಿಸಿದರೆ ಅದಕ್ಕೆ ಏನು ಸಿಂಪಡಣೆ ಮಾಡಬೇಕು ಆ ಸಿನಿಮಾದ ಜಾನರ್ಗೆ, ಅದರದ್ದು star cast and crew level ನೋಡಿ ನಾವು ಅದಕ್ಕೆ ಎಷ್ಟು ನಾವು ಆರ್ಥಿಕ ಸಾಮರ್ಥ್ಯವನ್ನು ಕೊಟ್ಟು ಅದನ್ನು ಬಿಡುಗಡೆ ಮಾಡಬೇಕು ಅನ್ನೋದನ್ನು ಅರ್ಥಕೊಂಡು ನಾವು ಮಾಡಬೇಕಾಗುತ್ತೆ. ಅಂಥದ್ದನ್ನು ನಾನು ನಿರ್ದೇಶಕರಿಗೆ ಹೇಳಿದ್ದೀನಿ. ಬಟ್ ಅದು ಮೊದಲನೇ ಸಿನಿಮಾದಲ್ಲೇ ಅವರಿಗೆ ಹೆಚ್ಚು ಅರ್ಥ ಆಗಿರುತ್ತೆ ಅಂತ ನಾನು ಹೇಳಲಾರೆ. ಅವರ ತಿಳುವಳಿಕೆಗೆ ಎಷ್ಟು ಸಿಕ್ಕಿದೆಯೋ ಗೊತ್ತಿಲ್ಲ, ನಾನು ಕಲಿತಿದ್ದೀನಿ. ಬಟ್ ಒಳ್ಳೆಯದಾಗಲಿ.
ಎಷ್ಟು ಥಿಯೇಟ್ರ್ ಬರ್ತೀರಾ ಸರ್?
ಸರ್, ಒಂದು 30 ಥಿಯೇಟರ್, 30 ಥಿಯೇಟರ್, 30 ಸ್ಕ್ರೀನ್ಸ್ಗೆ ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್ ಎಲ್ಲ ಸೇರಿ ಮಾಡ್ತಿದ್ದೀನಿ.
ಮಲ್ಟಿಪ್ಲೆಕ್ಸ್ ಹೆಚ್ಚಿರುತ್ತಾ ಅಥವಾ ಸಿಂಗಲ್ ಥಿಯೇಟ್ರ್ ಮಾಡ್ತೀರಾ?
ಆ ಮಲ್ಟಿಪ್ಲೆಕ್ಸ್ಗೆ ನಾವು ಹಾಕ್ಕೊಂಡಿರ್ತೀವಿ. ಮಲ್ಟಿಪ್ಲೆಕ್ಸ್ ನಾವು ಇಷ್ಟೇ ಬೇಕು ಅಂತ ಕೇಳೋಕ್ಕೂ ಆಗಲ್ಲ. ಸೊ ಆ ಸಮಸ್ಯೆ ಇದೆ. ಆಮೇಲೆ ಇವುಗಳನ್ನು ಇಲ್ಲಿ ಹೇಗಿದೆ ಅಂದರೆ, ಈ ಯಾವ ಸಿಂಗಲ್ ಥಿಯೇಟ್ರ್ ಕೇಳ್ತೀವಿ, ಮೇನ್ ಥಿಯೇಟ್ರ್ಗಳನ್ನು ಅಂದರೆ ಕೆಲವು ಆಯ್ದ ಊರುಗಳಲ್ಲಿ ಆಯ್ದ ಇವುಗಳನ್ನು ಏನು ಥಿಯೇಟ್ರ್ಗಳನ್ನು ಕೊಡುವಾಗ ಅವ್ರು ರೆಂಟ್ ಕೇಳ್ತಾರೆ. ಆ ರೆಂಟನ್ನು ಕೊಡೋ ಸಾಮರ್ಥ್ಯ ಇರೋದಿಲ್ಲ. ರೆಂಟ್ ಕೊಟ್ಟು ನಿಲ್ಲಿಸಬೇಕಾದ್ರೆ ನಮ್ಮ ಹತ್ರ ಆ ಸಿನಿಮಾದ ಸಾಮರ್ಥ್ಯ ಇರಬೇಕಾಗತ್ತೆ. ಸೊ ಇವೆಲ್ಲ ಒಂಥರ ಕಪ್ಪೆ ತೂಕದ ವ್ಯವಸ್ಥೆ ಆಗ್ಬಿಡುತ್ತೆ ಅದು ಎಲ್ಲ. ಅದ್ರ ಮಧ್ಯೆ ಈ ಹೋರಾಟ ಮಾಡಿ ಸಿನಿಮಾ ನಿಲ್ಲಿಸ್ಕೋಬೇಕು.
ರಿಲೀಸು ಹತ್ರದಲ್ಲಿ ಬಂದಿದ್ದೀರ ಅಂದರೆ ಈ ಸಿನಿಮಾ ಬಗ್ಗೆ ಅಂತ ಪ್ರಚಾರ ಏನೂ ಕಾಣಲಿಲ್ಲ.
ಅದೇ ಅದಕ್ಕೆ ಆ ಸಿಂಪರಣೆಗೆ ಎಷ್ಟು ಬೇಕೋ ಅಷ್ಟನ್ನು ಭಾಳ ಆನೆಸ್ಟಾಗಿ ನಾನು ಅವ್ರ ಜೊತೆಗೆ ಸೇರಿ ಮಾಡಿದ್ದೀನಿ ಅಂತ, ಅವರಿಗೆ ಆ ಸೂಚನೆಗಳನ್ನು ಕೊಟ್ಟು ಮಾಡಿದ್ದೀನಿ ಅಂತ ನನಗೆ ಅನಿಸಿದೆ.
Thank you, thank you so much Jagadish Reddy sir, ಧನ್ಯವಾದಗಳು.
Thank you.
ಚಿತ್ರದ ನಿರ್ಮಾಪಕರು ಚಿಕ್ಕೇಗೌಡ ಸರ್, ಏನಾದರೂ ಒಂದೆರಡು ಮಾತಾಡ್ತೀರಾ?
All the best.
Mic ತಗೊಂಡು ಹೇಳಿ ಸರ್.
All the best ಅಷ್ಟೇ ಟೀಮ್ಗೆ.
ಯಾವ ಊರು ಸರ್ ತಮ್ಮದು?
ಕಣ್ಣೂರು.
ಕಣ್ಣೂರು. ಸಿನಿಮಾ ಮಾಡಬೇಕು ಅನ್ಸಿದ್ದು ಯಾಕೆ ಸರ್?
ಏನದೆಲ್ಲ ಬ್ಯಾಕ್ಗ್ರೌಂಡ್.
ಅಲ್ಲ, ನೀವೇನು ಬಿಸ್ನೆಸ್ ಮಾಡ್ತಿದ್ದೀರಿ?
ನಾವು ಸಿವಿಲ್ ಇಂಜಿನಿಯರು ಮತ್ತು ಅಗ್ರಿಕಲ್ಚರ್ ಎರಡು ಮಾಡ್ತೀವಿ.
ಅಗ್ರಿಕಲ್ಚರ್, ರೈತರು.
ಮೈಕ್ ಸ್ವಲ್ಪ ಹತ್ರ ತಗೊಳ್ಳಿ ಸರ್.
ಹ್ಞೂ.
ಆಯಿತು, thank you.
Act ಮಾಡಿದ್ರಾ ಸರ್ ನೀವು?
ಇಲ್ಲ ಇಲ್ಲ ಇಲ್ಲ.
ಬಿಡಿ ಬಿಡಿ, ಬೇಡ ಬಿಡಿ.
Thank you, thank you ನಿರ್ಮಾಪಕರಿಗೆ. ಸೊ ಬೇರೆ ಏನಾದರೂ ಪ್ರಶ್ನೆ ಇದೆಯಾ? ಇಲ್ಲ ಅಲ್ಲ? So thank you so much. ಇದೇ 20.